ಅಲ್ಲ, ನನಗೂ 18 ತುಂಬಿ 19 ಬಿದ್ದೆ. ನಮ್ಮಪ್ಪ ನನ್ನ ಲಗ್ನ ಮಾಡಂಗಿಲ್ಲ, ಬಿಡಂಗಿಲ್ಲ. ಅಲ್ಲ, ಏನ್ ಮಾಡೋದು ಮಾರಾಯ? ಹೊಸ್ದಾಗಿ ಯಾರನ್ನ ಮದುವೆಯಾಗಿ ಊರಿಗೆ ಬಂದ್ರಂದ್ರ ಸಾಕು, ಅವ್ರ ಮಕ್ಕಳ ಹಿಂಗ ನೋಡ್ತಿದ್ರ ಅವು ಒಟ್ಟು ಊರ್ ಸರಲ್ಲೋ ಮಾರಾಯ. ಆಕಿ ನೋಡಿ ಹೆಂಗ್ ಮಾಡ್ತಾಳ, ಅವ ನೋಡಿ ಹೆಂಗ್ ಮಾಡ್ತಾಳ ಅಂತ ಬರೀ ಹಿಂಗ ತೊದಲು ಜೀವನ. ಅವ್ರಿಗೆ ನೋಡೋದು, ಇವ್ರಿಗೆ ನೋಡೋದು, ಅವ್ರಿಗೆ ನೋಡೋದು, ಅವ್ರಿಗೆ ನೋಡೋದು. ಇನ್ನ ನನ್ನ ದೇವಾದಾಗುತ್ತ. ಮದುವೆ, ಮದುವೆ, ಮದುವೆ ಏನಾರ ಆಗ್ಲಿ, ಈ ವರ್ಷದಾಗ ಮದುವೆ ಆಗ್ಬೇಕಂತೀನಿ. ಇಲ್ಲಿ ಯಾರೋ ಒಬ್ಬ ಬರಕತ್ತಾನ. ಬರ್ಲಿ ಬರ್ಲಿ ಬರ್ಲಿ. ಕೈ ನೋಡ. ಇರೋ ಸುಖ ಗೊತ್ತೇ ಇರಲಿಲ್ಲ.
ಬೇಡುವೆ ಬಳಿ ಬಂದರೆ ಸಿಹಿ ಅಂಜಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಓದಿಯ ಓದಿಯ ತಾತಿಯ ತಾತಿಯ.
ನಂದು ನಿಂದು ಒಂದೇ ಓಣಿ, ಓಣ್ಯಾಗ ನೀರಾಣಿ ಮನಸ್ಸು ಮಾಡಿನಿ. ಕೋಕಿಲೆಯಂತ ನಿನ್ನ ಧ್ವನಿ ಕೇಳಿ ಮರಳು ಹಾಕಿದ್ದೀನಿ, ಲವ್ವು ಮಾಡಿದ್ದೀನಿ.
ಅವ ಏನಂದ? ಅವ್ರೇನ್ ಏನಕತ್ತ ನೋಡಲ್ಲ.
ಅವರೇನಲ್ಲಮ್ಮ, ಲಂಗಾದು.
ಒಂದೇ ವಾಣಿ ಅಂದೇನ?
ಓಣಿ.
ಯಾವನ ಬಕ್ಕಳ ಬರಕತ್ತಾರ, ತೆಗಿ ಬರ್ಲಿ.
ಯವ್ವ, ನಾನವನಲ್ಲ, ನಾನವನಲ್ಲ, ಬಿಟ್ಬಿಡಿ ಮಾತಾಯಿ.
ಆದ್ರೆ ನೀ ಗಂಡ್ಸಲ್ಲ.
ಗಂಟ.
ಏಯ್, ಯಾಕ ಯಾಕ ಹಂಗ ಓಡಾಡಕತ್ತೀಯಪ್ಪ? ಯಾಕ ಯಾರಿಗೆ ಎದುರು
ನೀನು ಓಡಕ್ಕೆ ಹತ್ರಕ್ಕೆ ಬರಂಗಿಲ್ಲ.
ಯಾಕ ಯಾರು ಬಂದ್ರೆ ಹಿಂಗ ಅಂತ ಹಿಂಗ ಎದುರು ಮಾಡಕತ್ತೀಯಲ್ಲ, ಯಾಕಂತೀನಿ?
ಅಲೇ, ನಿನ್ ಕೈ ಮುಗಿತೀನಿ, ನೀನ್ ಯಾರಂತ ಹೇಳಲೇ ಫಸ್ಟ್.
ಅವರು ಅವರೇ, ನಾವು ನಾವೇ, ನಾವು ಪಾರು ಅಂತೇಳಿ.
ನೀವೇ, ನಾವೇ, ನೀವು ಅವರಂಗಾಯ್ತನವ.
ಅಲ್ಲೇ ಮತ್ತೆ ಯಾಕೆ ಹಿಂಗ್ ಬಡ್ಕೊಳಕ್ ಬರಕತ್ತಿಯಲ್ಲ ಅಂತೀನಿ. ನಾವು ಪಾರು ಅಂತ ಅರ್ಥ ಆಯ್ತಾ?
ಅರ್ಥ ಆಯ್ತು.
ಯಾಕೆ ಹಿಂಗ ಬಡ್ಕೊಂಡ್ ಬಂದಿಯಲ್ಲ, ಯಾಕಂತೀನಿ?
ಯಾಕ ಅಂತ ಅಂದ್ರ ನೀವು ಅವರಂಗಾಯ್ತನವ.
ಹಾ. ನಾವು ಅವರೆಲ್ಲ ಕಣಪ್ಪ, ಮುಂದ್ ಸೊಪ್ಪಪ್ಪ.
ಅಂತದೇನಿಲ್ಲ ಪಾರವ್ವ.
ಮತ್ತೆ ಯಾಕೆ ಹಿಂಗ್ ಬಡ್ಕೊಂಡು ಬಂದ್ಯಪ್ಪ?
ಅಯ್ಯೋ, ಅದೊಂದು ದೊಡ್ಡ ಕತೆ ನೋಡು.
ಅಲ್ಲ, ಒಂದ್ ಸ್ವಲ್ಪ ಬಿಡಿಸಿ ಹೇಳಬಾರ್ದೇನ?
ನಾನು ನನ್ನ ಸ್ನೇಹಿತ ಪಕ್ಕದವ್ರು ಹೆಣ್ಣು ನೋಡಕ್ ಹೋಗಿದ್ವಿ. ಒಳ್ಳೆ ರಾಜ್ ಮರ್ಯಾದೆ ಕೊಟ್ರು, ತಿನ್ನ ಕೊಟ್ರು. ನಮ್ಮಂದ ಯದ್ವಾ ತದ್ವಾ ತಿಂದ್ ಕುತ್ಕೊಂಡ ನೋಡು, ನಿನ್ನಂತಳೆ ಒಬ್ಳಿದ್ಲು ಹುಡುಗಿ.
ಏಯ್!
ಹೆಣ್ಣು ಕರ್ಕ ಬಂದಿದ್ದೆ ತಡ ಕಣಲೆ ಬರುವ. ನೋಡಿದ್ದೆ ತಡ, ಕಳ್ಳೇ ನೋಡ್ಲಿಲ್ಲ, ಮುಳ್ಳು ನೋಡ್ಲಿಲ್ಲ, ಮತ್ತೆ ಸಗಣಿ ಸಮೇತ ನೋಡ್ಲಿಲ್ಲ ನೋಡು. ಎದ್ನೋ ಬಿದ್ನೋ ಓಡಿದ್ದೋ ಓಡಿದ್ದು. ಪಾಪ ಅವನು ಎಲ್ಲೋದ್ನೋ ಎಲ್ಲಿ ಬಿದ್ನೋ ಒಂದೋ ತಿಳಿತಿಲ್ಲ ನೋಡು.
ಅಲ್ಲೇ ಈಗಿನ ಕಾಲದಾಗ ಹೆಣ್ಣು ಸಿಗದ ಕಡಿಮೆ ಆಗೈತಿ.
ಅಲೇ, ಅವಳು ನೋಡದೆ ದೊಡ್ಡ ಪಾಪ ಕಣಲೇ.
ಏಯ್ ಪಾಪ ಯಪ್ಪ, ಮಂಗಂಗ ಏನು ತಳ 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 ಅಂತ ಹೊಳೆಯಕತ್ತ, ಹೌದಲ್ಲ ಮತ್ತ?
ಹೊಳೆತಿದೆ ಅಲೇ, ಅವಳು ಹುಡುಗಿನ ಅವಳು ಇಷ್ಟು ದಪ್ಪ.
ಮತ್ತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಆ ಹುಡುಗಿ ಬಗ್ಗೆ ಇಷ್ಟೊಂದು ಕೊಚ್ಕೊಳಕತ್ತಿಯಲ್ಲ, ಅದಕ್ಕೆ ಹಂಗಂದೆ. ನೀ ಯಾಕ ಮೆಣಸಿಗ ಮುರ್ಕೊಂತಿ ಅಂತೀನಿ.
ಅಲ್ಲೇ ಅವಳೇನು ಹುಡುಗಿನ?
ಮತ್ತೆ?
ಗೊರದ ಪುಟ್ಟಕ್ಕಿದ್ದಂಗದ.
ಯಾರು? ಪುಟ್ಟಕ್ಕ?
ಹ್ಮ್.
ಯಾವ ಪುಟ್ಟಕ್ಕ?
ಇಷ್ಟು ದಪ್ಪ, ಇಷ್ಟು ಎತ್ತರ. ಅವ್ರೇನೋ ನೋಡಿದಾರಂತಂದ್ರೆ ಹುಡುಗಿನ ಒಂದು ಎರಡು ಸಡ್ಡಾಗಿ ಹೋಗ್ತಾ ನೋಡೋದು.
ಹಾ. ಅಲ್ಲ ಪುಟ್ಟಕ್ಕ, ನಿನಗಂತ ಹೋದಲ್ಲ, ಅತ್ಲಾಗ ನೋಡು. ಪಾಪ ಯಪ್ಪ, ತ್ರಿಪುರ ಸುಂದರ, ತ್ರಿಪುರ ಸುಂದರ ಯಪ್ಪ ಹಂಗ ತಳ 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 ಅಂತ ಹೊಡ್ಯಾಕ.
ಅಲೇ, ಅವ್ರು ನೋಡಂಗಿದ್ರೆ ನಿನ್ನ ಯಾಕೆ ಕರ್ಸ್ಬೇಕಾಗಿತ್ತು ನಾನು ಎಷ್ಟು ದಿನ?
ಅದು ನಿಜ.
ಮತ್ತೆ?
ಮತ್ತೆ ನಿನ್ನಂಗೆ ಪಳ ಪಳ ಅಂತ ಹೊಡ್ಯಾಕತ್ತೀವಲ್ಲ.
ಅಲೇ, ನನ್ನ ಸುಂದರಾಂಗನೆ ಮಾಡ್ಯ ಪಾರು. ಈಗ ನೋಡ್ ನನ್ನ ದಿಲ್ಲಿ ಪವರ್, ನೀನೇ ನನಗೆ ಬೆಟರ್.
ಪರವಾಗಿಲ್ಲ, ಬರ್ತಾ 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 ನಾಲ್ಗೆ ಜಾರ್ತಾ ಐತೆ.
ಜಾಸ್ತಿ ಇರೋದು ನಾಲ್ಗೆಲ್ಲ ಪಾರು, ನನ್ನ ಮನ್ಸು.
ಹಾ, ಹಾ.
ಅದನ್ನ ಗಟ್ಟಿಯಾಗಿ ಹಿಡ್ಕೋ, ಆಗ್ಬೇಡ ನೀನ್ ಬೇಜಾರು.
ಹಾ. ಈಗ ಹೇಳ್ತದ್ನಿ ಕೇಳು.
ಹ್ಮ್.
ಒಂದೇ ಒಂದು ಗುದ್ದಿದಿ ಅಂದ್ರೆ ಬಾಯಿಗೆ ಎಷ್ಟ್ ಸಿಕ್ಕಂದವ ಅಲ್ಲ?
ಅಲೇ ನಿನ್ನ
32. ಅದ್ರ ನೋಡು, ನಿನ್ನೂರ ಕಣ ಕಣದಲ್ಲಿ ಕೇಸರಿ ಹಾಕಂಡ ಹಾಕಂಡ ಎಲ್ಲ ಕೆಂಪು ಮಾಡ್ಕೊಂಡು ಎಲ್ಲಪ್ಪ. ಒಂದೇ ಒಂದು ಗುದ್ದಿದ್ದೆ ಅಂದ್ರೆ ಮಗನ 32 ಹಲ್ಲು ನೆಲಕ್ ಬಿಡ್ಬೇಕು ಹುಷಾರ.
ಅಲೇ, ನಿನ್ ಗೊತ್ತಿಲ್ಲ ಅಂತ ಕಣಲೇ ಕೊಡ್ಸಿರೋದು ನಾನು. ನಿನ್ ಇಷ್ಟ ಮನಸ್ಸಲ್ಲಿ ಗೊತ್ತು, ಆದ್ರೆ ಅಲ್ಲಿ ಕಟ್ಸಕ್ ಮಾತ್ರ ದುಡ್ಡು ಕೊಡದೆ.
ಯಪ್ಪ, ನೀ ಏನ್ ಬಿಟ್ಟಿ ಮಾರಾಯ?
ಇಲ್ಲ, ಅಲ್ಲಿ ಕಟ್ಸಕ್ ಕೊಡಕ್ಕಾಗಲಿಲ್ಲ ಅಂದ್ರೆ ಇಲ್ಲಿ ನಿಮ್ಮಲ್ಲಾಗಕ್ಕೆ ಆದ್ರೂ ದುಡ್ಡು ಕೊಡು.
ಹಾ, ಇದೊಳ್ಳೆ ಕತೆ ಆತಲ್ಲಪ್ಪ. ಹಿಮಾಲ ಕೊಡ್ಬೇಕಂತೆ, ಅಲ್ಲಿ ಕಡ್ಸಕ ಕೊಡ್ಬೇಕಂತೆ. ಅಲ್ಲಲ್ಲಿ ಅಡ್ಕಸ್ಬಿ ಏನ ಹೆಂಗ್ ವಿಚಾರ ಹೇಳ್ತಿ ಅಂತ ಸ್ವಲ್ಪ ಸಹಾಯ ಮಾಡುವಂತ ನೋಡಿದ್ರೆ ಬಾಯಿ ಬಂದ ಮಾತಾಡಕತ್ತೀರ. ಯಾಕಂತೀನಿ ಮತ್ತ?
ಅಲೇ, ಹಂಗ್ಯಾಕಂತೀಯ?
ಮತ್ತೆ
ನಿನ್ನ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡ್ಬಿಟ್ಟೈತ್ ನೋಡು.
ನನ್ನನ್ನ ನೀನು ಮದುವೆ?
ಹ್ಮ್. ಹ್ಞೂ, ಮತ್ತೆ. ಹ್ಮ್.
ಏಯ್, ಒಂದ್ ಸೊಪ್ಪು.
ಅಲೇ ಪರ, ನನ್ನ ವೇಲು ಮಾಮ ಆದ್ರಂತ, ಇಲ್ಲ ಸುತ್ತ ವೇಲು ಮಾಮ ಆದ್ರಂತ, ಒಟ್ನ ನೀನ್ ನನ್ ಜೊತೆ ಬಾಳ್ವೆ ಮಾಡ್ಬೇಕು.
ಹಾ, ಯಾವ? ಹಾ. ಅಲ್ಲ, ವೇಲು ಮಾಮ ಯಾ ಓಕೆ, ಈ ಸೂತ್ ವೇಲು ಮಾಮ ಯಾಕೆ?
ನೀನ್ ಸುತ್ತಿಸ್ಕೊಂಡು ಹೆಂಗ್ ಬೇಕಾದ್ರೆ ಹೊಡಿಬೋದಲ್ಲ ಅದಕ್ಕೆ.
ಹಂಗಂದೇನು?
ಹ್ಞೂ, ಹಂಗೆ ನೋಡು.
ಹೋಗಿ ಬಿಡು, ಹೋಗಿ ನಿನ್ ಮ್ಯಾಗ. ಮಾಮ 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 ಅಂತಾನೆ ಕರಿತೀನಿ, ಬಾ ಇಲ್ಲಿ. ಇಷ್ಟೋ ಮಟ ನಡುಕಂತ ನಡುಕಂತ ಪಾರವ್ವ ಅಂತಿದ್ದಿ ಮಗ, ಇತ್ತಿತ್ಲಾಗ ಬರ್ತಾ ಬರ್ತಾ ಮದುವೆ ಅಂತೀಯಲ್ಲ, ಯಾಕ?
ಆಗ ಭಯ ಪಟ್ಟ ಹೆಂಗಂದೆ, ಈಗ ನಿನ್ನಂತಳ ಬಿಡಬಾರ್ದಂತ ನಿರ್ಧಾರ ಮಾಡಿಬಿಟ್ಟೆ ನೋಡು ಪಾರವ್ವ.
ಹಾ, ನಿನ್ನಂತ ಮಾಮ ಅದ ನಿನ್ನಂತ ಧೈರ್ಯ ಇಲ್ದವ್ರನ್ನ ಮದ್ವಿ ಮಾಡ್ಕೊಂಡ್ರ
ಮದ್ವೆ ಆಗ್ಲೇಬೇಕು ನೋಡು.
ಆಗದಿಲ್ಲ ಅಂದ್ರೆ ಏನು ಮಾಡ್ತಿ?
ಅಲೇ ಆಗಲ್ಲ ಅಂದ್ರೆ ಇನ್ನೇನ್ ಮಾಡೋದಲ್ಲಿ? ಈ ಸಿದ್ದಾಪುರ ತಲೆಗಿರೋ ಕೋರ್ಲೆಲ್ಲ ಬೆಳಗಾಗಿ ಕೈಗೆ ಒಂದ್ ಕೋಲ್ ಬರ ಹೊತ್ ಬಂತು. ಈ ಜನವಾಕೆ ಈ ಮದುವೆ ಎಂಬ ಯೋಗನೇ ಬರಲಿಲ್ಲ ನೋಡು. ಯಾವ್ದಾದ ಅನ್ನ ಸಮಸ್ಯೆ ಹಾಕೊಂಡ್ಬಿಟ್ಟು ಭಜನೆ ಮಾಡೋದಂದ್ರೆ ನೋಡಿ ಇರೋದು.
ಹೋಗ್ಲಿ ಬಿಡಪ್ಪ. ಅಲ್ಲ, ಬರ ಮಾವ ಅಂದಿದ್ದಕ್ಕ ಇಷ್ಟೆಲ್ಲ ಮಾಡಕತ್ತೀಯ, ಇನ್ನೇನಾದ್ರೂ ನಾನು ನಿನ್ನ ಮೈಗೆ ಟಚಿಂಗ್ ಮಾಡಿದ್ರೆ ಹೆಂಗ್ ಹೆಂಗ್ ಆಗ್ಬೋದು ಅಂತೀರ ಮತ್ತ?
ನೀನ್ ಆ ಕ್ಷಣಕ್ ನೀನ್ ಟಚ್ ಮಾಡಿ ನನ್ನ ಮೈನಾಗಿರೋ ಕರೆಂಟ್ ಎಲ್ಲ ಪಾಸ್ ಆಗಿ, ವೀಕ್ ಆದ ನನ್ ಬ್ಯಾಟ್ರಿ ಚಾರ್ಜ್ ಆಗಿ, ಪ್ರತಿ ಪಾರ್ಟ್ಸ್ ಎಲ್ಲ ಚುರುಕಾಗಿ, ಸಂಸಾರ ಸಾಗರ ಕದಿ ಪಾಸಾಗಿ ನಾ ಕೊಡುವೆ ನೋಡ ನಿನ್ಗೆ ಅಪರೂಪದ ಬಳುವಳಿ.
ಈಗ ಇಲ್ಲ ಇಲ್ಲಿ. ಯಾಯ್, ಜಾಸ್ತಿ ಹೀಟ್ ಆಗ್ಬಿಟ್ರೆ ಸುಟ್ಟೋಗ್ಬಿಡ್ತತಿ.
ಕೋಲ್ಡ್ ಆಗ್ಲಂತ ತಾನೇ ಕಲ್ತಿರೋದು.
ಹೋಗ್ಲಿ ಬಿಡಪ್ಪ, ಹಂಗಿದ್ಮೇಲೆ ನಾ ಯಾಕ ಬೇಡ ಅನ್ಲಿ? ನೀನೇ ನನ್ನ ಪ್ರೀತಿಯ ಜೀವ, ನಾನೇ ನಿನ್ನ ಭಾವ, ಮತ್ತೆ ಯಾಕ ತಡ ಮಾಡದ? ಬರ್ದು ಬಿಡ ನಾವು. ಇತಿಹಾಸನ ಬರ್ದು ಏನಕ್ಕ?
ಹಾಕು ಸಾಂಗ್.
ಅಕ್ಕ.
ಚಿನ್ನ ಚಿನ್ನ.
ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಈಗ
ಅಡಿ ನೋಡಿದರೆ ಸಾಕು, ಮಾಡಿದರೆ ಸಾಕು, ಏನು ಬಂದಿತು ಆನಂದ.